ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಏನು ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಮಂಡಿಸ್ತಾ ಇರುವಂತಹ ಬಜೆಟ್ನಲ್ಲಿ ಒಂದಿಷ್ಟು ನಿರಾಶೆ ಆಗಿರುವಂಥದ್ದು ನಿಜವಾಗ್ಲೂ ಕೂಡ ನಮ್ಮೆಲ್ಲ ಸರ್ಕಾರಿ ನೌಕರರಿಗೆ ಬೇಸರವನ್ನು ತಂದಿದೆ. ಮುಖ್ಯಮಂತ್ರಿಗಳು ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ರಾಜ್ಯದ ಸರ್ಕಾರಿ ನೌಕರ ಬಹಳ ವರ್ಷಗಳ ಬೇಡಿಕೆಯಾಗಿರುವಂತಹ ಕೇಂದ್ರ ಮಾದರಿ ವೇತನವನ್ನು ಕೊಡ್ತೇನೆ ಎನ್ನುವಂಥ ಒಂದು ತಾತ್ವಿಕ ಭರವಸೆ ನೀಡಿದ್ರು. ಆ ಭರವಸೆ ಸುಳ್ಳಾಗಿರೋದು ನೌಕರಲ್ಲಿ ಕೂಡ ಅತ್ಯಂತ ನೋವನ್ನು ತಂದಿದೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಂತರದ ಚರ್ಚೆಯಲ್ಲೂ ಕೂಡ ನಮಗೆ ಸ್ಪಷ್ಟಪಡಿಸಿದ್ದಾರೆ, ನಿಗದಿತ ಅವಧಿಯಲ್ಲಿ ರಾಜ್ಯದ ಸರ್ಕಾರಿ ನೌಕರರಿಗೆ ಕೇಂದ್ರ ಮಾದರಿಯ ವೇತನವನ್ನು ಕೊಡ್ತೇನೆ ಎನ್ನುವಂಥ ಒಂದು ಭರವಸೆಯನ್ನು ನಮಗೆ ನೀಡಿದ್ರು. ಸೊ ಆದರೆ ಯಾವ ಕಾರಣಕ್ಕಾಗಿ ಆಗಿಲ್ಲ ಅನ್ನುವಂಥದ್ದು ಕೂಡ ನಾಳೆ ನಾನು ಅವ್ರ ಜೊತೆ ಕೂಡ ಚರ್ಚೆ ಮಾಡ್ತೇನೆ. ದಯಮಾಡಿ ಈ ರಾಜ್ಯದ ಸರ್ಕಾರಿ ನೌಕರರು ಯಾರು ಕೂಡ ವಿಚಲಿತರಾಗುವಂಥದ್ದು ಅವಶ್ಯಕತೆ ಇಲ್ಲ. ರಾಜ್ಯ ಸರ್ಕಾರಿ ನೌಕರರ ಸಂಘ ಸದೃಢವಾಗಿದೆ, ಸಮರ್ಥವಾಗಿದೆ. ನಿಮ್ಮ ಹಕ್ಕುಗಳನ್ನ ನ್ಯಾಯವನ್ನು ಕೊಡಿಸುವಂತ ದಿಸೆಯಲ್ಲಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದೆ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಿಗದಿತ ಅವಧಿಯಲ್ಲಿ ನಾನು ಕೊಡಿಸ್ತೇನೆ ಅಂತೇಳಿ. ಆ ಕಾರಣಕ್ಕಾಗಿ ನಮ್ಮಲ್ಲಿ ಇನ್ನೂ ಕೂಡ ಆ ನಂಬಿಕೆ, ವಿಶ್ವಾಸ ಇನ್ನೂ ಕೂಡ ಜೀವಂತವಾಗಿದೆ. ಒಂದು ವೇಳೆ ಸರ್ಕಾರ ಸಕಾರಾತ್ಮಕ ಸ್ಪಂದನೆಯನ್ನ ಮಾಡಲಿಲ್ಲ ಅಂತ ಹೇಳಿದ್ರೆ 1/7/2022ರ ನಂತರ ಖಂಡಿತ ಅದೇನು ಪ್ರಶ್ನೆನೇ ಇಲ್ಲ. ಸಂಘಟನೆ ಇದೆ, ಒಟ್ಟಿಗೆ ತೀರ್ಮಾನ ಮಾಡೋಣ. ಅನಿವಾರ್ಯ ಸಂದರ್ಭ ಏನಾದರೂ ಕೂಡ ಆ ತರದ ಪರಿಸ್ಥಿತಿ ಬರ್ಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಒಂದು ವೇಳೆ ಬಂದ್ರೆ ಅನಿವಾರ್ಯವಾಗಿ ಹೋರಾಟವನ್ನು ಮಾಡಿ ಆದ್ರೂ ಕೂಡ ನಮ್ಮ ಹಕ್ಕುಗಳನ್ನು ನಾವು ಪಡಿತೇವೆ ಎನ್ನುವಂಥ ವಿಶ್ವಾಸ ನಮ್ಮಲ್ಲಿದೆ. ಯಾರೂ ಕೂಡ ಯೋಚನೆ ಮಾಡುವಂತದ್ದು ಬೇಡ. ಮಾನ್ಯ ಮುಖ್ಯಮಂತ್ರಿಗಳು ನಿಗದಿತ ಅವಧಿಯಲ್ಲಿ ಕೊಡ್ತೀನಿ ಅಂತ ಹೇಳಿರೋ ಕಾರಣಕ್ಕಾಗಿ ನಾನು ಹೆಚ್ಚಿನದಾಗಿ ಅದ್ರ ಬಗ್ಗೆ ಪ್ರತಿಕ್ರಿಯೆಗಳನ್ನು ನೀಡೋದು.